ಬಿಪಿಎಲ್ ಎಪಿಎಲ್ ಕಾರ್ಡುದಾರರಿಗೆ ಬಿಗ್ ಶಾಕ್ ಎದುರಾಗಿದೆ. ಚಿಕ್ಕಬಳ್ಳಾಪುರದಲ್ಲಿ ಸದ್ದಿಲ್ಲದೆ ರದ್ದಾಗ್ತಾ ಇವೆ ಪಡಿತರ ಚೀಟಿಗಳು. ನಕಲಿ ದಾಖಲೆ ಕೊಟ್ಟು ಅಕ್ರಮವಾಗಿ ಪಡೆದಂತಹ ಕಾರ್ಡ್ಗಳನ್ನು ರದ್ದು ಮಾಡಲಾಗ್ತಾ ಇದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ತೆರಿಗೆ ಕಟ್ಟುತ್ತಿದ್ದಂಥ 2340 ಕಾರ್ಡ್, ಹಾಗೆಯೇ ಸರ್ಕಾರಿ ನೌಕರರು ನಕಲಿ ದಾಖಲೆಯನ್ನು ನೀಡಿ ಪಡೆದಿದ್ದಂಥ 83 ಕಾರ್ಡನ್ನು ರದ್ದುಪಡಿಸಲಾಗಿದೆ. ಕುಟುಂಬದ ಆದಾಯ 1,20,000 ಅಧಿಕ ಇರುವವರ ಕಾರ್ಡನ್ನು ರದ್ದು ಮಾಡಲಾಗಿದೆ. ಒಟ್ಟು ಇಲ್ಲಿ ರದ್ದಾಗಿರುವಂಥ ಕಾರ್ಡು 5973 BPL card. ಇವರೆಲ್ಲರನ್ನೂ ಕೂಡ ಈಗ BPL ಅಲ್ಲ APL ಅಂತೇಳಿ ಕಾರ್ಡನ್ನು ವರ್ಗಾವಣೆ ಮಾಡುವ ಕೆಲಸ ಕೂಡ ಆಗಿದೆ ಎನ್ನುವಂಥದ್ದು ಗೊತ್ತಾಗಿದೆ. APL BPL ಕಾರ್ಡುದಾರರಿಗೆ ಬಿಗ್ ಶಾಕ್ ಅನ್ನು ಸರ್ಕಾರ ಕೊಟ್ಟಿರೋ. ಚಿಕ್ಕಬಳ್ಳಾಪುರದಲ್ಲಿ ಸದ್ದಿಲ್ಲದೆ ರದ್ದಾಗ್ತಾ ಇವೆ ಪಡಿತರ ಚೀಟಿಗಳು. ಗಮನಿಸಬೇಕಾದಂಥ ವಿಚಾರ ಇದು. BPL card ಹೊಂದಿದ್ದವರ ಕಾರ್ಡ್ ಈಗ ಬದಲಾವಣೆಯಾಗಿದೆ APL card ಆಗಿ. ಯಾಕೆ ಅಂತ ಹೇಳಿದ್ರೆ ಕಾರಣ ಕೂಡ ಇದೆ ಇದಕ್ಕೆ. BPL card ಹೊಂದಬೇಕು ಅಂತ ಹೇಳಿದ್ರೆ ಕುಟುಂಬದ ಆದಾಯ 1,20,000 ಅಧಿಕ ಇರಬಾರ್ದು. ಆದರೆ ಇದು ಮೀರಿದೆ ಈಗ. ಹೀಗಾಗಿ 5973 ಕಾರ್ಡನ್ನು ರದ್ದು ಮಾಡಲಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ರದ್ದು ಮಾಡೋದು ಅಂತ ಹೇಳಿದ್ರೆ ಈ 5973 ಕುಟುಂಬಗಳ ಪಡಿತರ ಚೀಟಿ ಇಷ್ಟು ದಿವಸ BPL ಆಗಿತ್ತು, ಇನ್ನು ಮುಂದೆ ಅದು APL ಆಗಲಿದೆ. ನಕಲಿ ದಾಖಲೆಗಳನ್ನು ಕೊಟ್ಟು ಕೆಲವೊಂದಿಷ್ಟು ಜನ ಪಡಿತರ ಚೀಟಿಯನ್ನು ಪಡ್ಕೊಂಡಿದ್ರು. ಹಾಗೆಯೇ ತೆರಿಗೆ ಕಟ್ತಾ ಇದ್ದವರು ಎಷ್ಟು ಜನ ಈ ಕಾರ್ಡನ್ನು ಪಡ್ಕೊಂಡಿದ್ರು ಅಂತ ಹೇಳಿದ್ರೆ ಸರ್ಕಾರಕ್ಕೆ ಅವರು ಟ್ಯಾಕ್ಸನ್ನು ಕಟ್ತಾರೆ, ಆದಾಯ ತೆರಿಗೆಯನ್ನು ಸಲ್ಲಿಸ್ತಾರೆ. 2340 ಕುಟುಂಬಗಳು, ತೆರಿಗೆಯನ್ನು ಕಟ್ಟುವಂಥ ಕುಟುಂಬಗಳು, ಅವರ ಬಳಿಯೂ ಕೂಡ BPL card ಇತ್ತು. ಇನ್ನು ಸರ್ಕಾರಿ ನೌಕರರ ವಿಚಾರಕ್ಕೆ ಬರೋದಾದರೆ 83 ಕುಟುಂಬದ ಸರ್ಕಾರಿ ನೌಕರರು, ಗೌರ್ಮೆಂಟ್ ಜಾಬ್ ಇದೆ, ಸರ್ಕಾರದ ಕೆಲಸ ಇದೆ, ಅವರು ಕೂಡ BPL ಕಾರ್ಡನ್ನು ಇಟ್ಕೊಂಡಿದ್ರು. ನಕಲಿ ದಾಖಲೆಗಳನ್ನು ಕೊಟ್ಟು BPL ಕಾರ್ಡನ್ನು ಇಟ್ಕೊಂಡಿದ್ರು. ಸದ್ಯ ಅವರೆಲ್ಲರಿಗೂ ಕೂಡ ಈಗ ಶಾಕ್ ನೀಡಲಾಗಿದೆ, ಪರಿಷ್ಕರಣೆ ಆಗ್ತಾ ಇದೆ. ಒಟ್ಟಿನಲ್ಲಿ APLನಿಂದ BPLನಿಂದ APLಗೆ ಕಾರ್ಡನ್ನು ವರ್ಗಾವಣೆ ಮಾಡಲಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.